ಸೊ ಇಟ್ಸ್ ಬೇಸಿಕಲಿ ವರ್ಟಿಕಲ್ ಟ್ರಾನ್ಸ್ಪೋರ್ಟ್ನಲ್ಲಿ ಭಾರತ್ ಸ್ಕೂಲ್ ವರ್ಟಿಕಲ್ ಟ್ರಾನ್ಸ್ಪೋರ್ಟ್ ಅಂತ ಹೇಳಿ ಒಂದು ವಿಶೇಷವಾದಂಥ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಈ ಕಂಪ್ನಿ ಮುಖಾಂತರ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಮೊಹಮ್ಮದ್ ಮುಸ್ತಫನ್ ಅವರು ಪ್ರಾರಂಭ ಮಾಡಿದ್ದಾರೆ ಅವರು ಈ ಒಂದು ಇನಿಷಿಯೇಟಿವ್ ಇದೆ ಯಾಕಂದರೆ ಇದರಲ್ಲಿ ಆಲ್ ಓವರ್ ದ ವರ್ಲ್ಡ್ ಟುಡೇ ಯುನೋ ದಿ ವರ್ಟಿಕಲ್ ಟ್ರಾನ್ಸ್ಪೋರ್ಟ್ ಅಂದರೆ ನಾವೇನು ಎಲಿವೇಟರ್ಸ್ ಅಂತ ಮಾತನಾಡ್ತೀವಿ ಅಂಡರ್ಗ್ರೌಂಡ್ ಪಾರ್ಕಿಂಗ್ ಮಾತನಾಡ್ತೀವಿ ಅದ್ರಿಗೆ ತುಂಬ ಡಿಮ್ಯಾಂಡ್ ಇದೆ ಸೊ ಹಂಗಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಭಾರತ ದೇಶದಲ್ಲಿ ಮೊದಲನೇ ಬಾರಿಗೆ ವರ್ಟಿಕಲ್ ಟ್ರೈನಿಂಗ್ ಪ್ರೋಗ್ರಾಮು ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ನನ್ನ ಮಾಹಿತಿ ಇರ್ತದ ಪ್ರಕಾರ ಅವ್ರು ಹೇಳಿರ್ತಕ್ಕಂಥದ್ದ ಪ್ರಕಾರ ಸೊ ಈ ಒಂದು ಇನ್ಷಿಯೇಟಿವ್ನಲ್ಲಿ ಏನಾಗುತ್ತೆ ಅಂದರೆ ನಮ್ಮ ಮಕ್ಕಳಿಗೆ ನಮ್ಮ ಕರ್ನಾಟಕ ರಾಜ್ಯದ ಮಕ್ಕಳುಗಳು ಯಾರು ಯೂಶಲಿ ಪಿ ಯು ಸಿ ಸೆಕೆಂಡ್ ಇಯರ್ ಪಾಸ್ ಆಗಿದ್ದಾರೆ ಐ ಟಿ ಆಗಿದ್ದಾರೆ ಡಿಪ್ಲೊಮಾ ಆಗಿದ್ದಾರೆ ಅವರು ಟಾರ್ಗೆಟ್ ಆಡಿಯನ್ಸ್ ಹಾಕ್ತಾರೆ ಅವರು ಮಕ್ಕಳಿಗೆ ಟ್ರೈನ್ ಮಾಡ್ತಾರೆ ಆರು ತಿಂಗಳ ಒಂಬತ್ತು ತಿಂಗಳೂ ಟ್ರೈನಿಂಗ್ ಇದೆ ಆ ಟ್ರೈನಿಂಗ್ ಆದಮೇಲೆ ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಇದೆ ರೈಟ್ ಸೊ ದರ್ ಗಂಗ್ ಟು ಗಿವ್ ದ ಪ್ಲೇಸ್ಮೆಂಟ್ ಫಾರ್ ಹಂಡ್ರೆಡ್ ಪರ್ಸೆಂಟ್ ಓವರ್ ಆಲ್ ಸಮ್ ಫೀ ವಿಚ್ ದೇ ವಿಚ್ಲ್ ಸ್ಪೀಕ್ ಅಬೌಟ್ಸ್ ದೇ ವಿಲ್ ಕಂಟಿನ್ಯೂ ಸೊ ಆನ್ ಆನ್ ದ ಪೇಮೆಂಟ್ ಆಫ್ ದ ಫೀಸ್ ದೇ ಟ್ರೈನ್ ದೆಮ್ ಆ್ಯಂಡ್ ಆಫ್ಟರ್ ದಟ್ ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಮಾಡ್ತಕ್ಕಂಥ ಮಾಡತಕ್ಕಂಥ ಪ್ರೋಗ್ರಾಮ್ ಇದೆ ಸೊ ಐ ಐ ವಿಶ್ ದಮ್ ಐ ವೆರಿ ಗುಡ್ ಲಾಕ್ ಆ್ಯಂಡ್ ದಿಸ್ ವೆರಿ ಗುಡ್ ಇನಿಷಿಯೇಟಿವ್ ಇದರಿಂದ ನಮ್ಮ ಯುವಕರಿಗೆ ಕರ್ನಾಟಕದ ಯುವಕರಿಗೆ ಅನುಕೂಲ ಆಗ್ತಕ್ಕಂಥ ಈ ಒಂದು ಪ್ರೋಗ್ರಾಮ್ ಇದೆ ಇದನ್ನ ಸದುಪಯೋಗ ಹೇಳ್ತೀನಿ ಮತ್ತೊಮ್ಮೆ ಬಿ ಎಸ್ ವಿಟಿಯ ಈ ಒಂದು ಕಾರ್ಯಕ್ರಮ ಅನೀಕರಿಸಿದರೆ ವೈಯಕ್ತಿಕವಾಗಿ ನಾನು ಅವರಿಗೆ ಶುಭಾರ್ಸಲಿಕ್ಕೆ ಬಯಸ್ತೀನಿ ನಮಸ್ಕಾರ ಈ ಸಂಸ್ಥೆಯ ಮೂಲಕ ನಾವು ಒಂದಷ್ಟು ಶಿಕ್ಷಣವನ್ನು ಪಡೆದಂತಹ ಕನಿಷ್ಠ ಶಿಕ್ಷಣವನ್ನು ಪಡೆದಂತಹ ಎಸ್ ಎಸ್ ಎಲ್ ಸಿ ಪಿಯುಸಿ ಅವರಿಗೆ ಕಲಿತಂತಹ ವಿದ್ಯಾರ್ಥಿಗಳು ಅವರ ಬದುಕನ್ನೇ ಬೇರೆ ಬೇರೆ ರೀತಿಯಾಗಿ ಅವರು ಆ ಶಿಕ್ಷಣ ಪಡೆದು ಕೂಡ ಏನು ಉದ್ಯೋಗ ಇಲ್ಲದೆ ನಿರಾಶ್ರಿತರಾಗ್ತಾರೆ ಅವರಿಗೆ ಒಂದು ಉದ್ಯೋಗವನ್ನು ಕೊಡುವಂತಹ ಒಂದು ಉದ್ದೇಶವನ್ನು ಕೂಡ ನಮ್ಮ ಸಂಸ್ಥೆ ಇಟ್ಟುಕೊಂಡಿದೆ ಆ ಉದ್ಯೋಗದ ಒಂದಿಗೆ ಅವರಿಗೆ ಆ ಏನು ಶಿಕ್ಷಣವನ್ನು ಅವರು ಪಡೀತಾರ ಆ ಸಂದರ್ಭದಲ್ಲಿ ಅವರಿಗೆ ಪಾರ್ಟ್ ಟೈಮ್ ಒಂದು ದಿವಸಕ್ಕೆ ನಾಲ್ಕು ಗಂಟೆ ಎರಡು ಬ್ಯಾಚ್ಗಳ ಮೂಲಕ ನಾವು ಈಗ ಆರಂಭಿಸುತ್ತೇವೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಬದಲಾವಣೆಯನ್ನು ನಾವು ಮಾಡಿಕೊಂಡು ಹೋಗುವಂತಹ ಯೋಜನೆಯನ್ನು ಹಾಕಿಕೊಂಡಿದ್ದೇವೆ ನಾಲ್ಕು ಗಂಟೆಯ ಆ ಶಿಕ್ಷಣವನ್ನು ಕೊಡೋದ್ರ ಮೂಲಕ ಅವರಿಗೆ ಆ ಪಾರ್ಟ್ ಟೈಮ್ ಅಲ್ಲಿ ಬೇರೆ ಏನಾದರೂ ಉದ್ಯೋಗವನ್ನು ಕೂಡ ಮಾಡಲಿಕ್ಕೆ ಅವಕಾಶ ಇದೆ ಆದ್ದರಿಂದಾಗಿ ಈ ಶಿಕ್ಷಣವನ್ನು ಪಡೆದಂತಹ ಮಕ್ಕಳಿಗೆ ನೇರವಾಗಿ ಅವರ ಏನು ಒಂದು ವರ್ಷದ ಕೋರ್ಸ್ ಮುಗಿದ ಕೂಡಲೇ ಅವರಿಗೆ ಉದ್ಯೋಗವನ್ನು ಕೊಡುವಂತಹ ವ್ಯವಸ್ಥೆಗಳು ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ ನಮ್ಮ ನೆರೆ ದೇಶಗಳಲ್ಲಿ ಕೂಡ ಆ ಒಂದು ಸಂಬಂಧವನ್ನು ನಾವು ಇಟ್ಟುಕೊಂಡಿದ್ದೇವೆ ಈಗಾಗಲೇ ಆದ್ದರಿಂದಾಗಿ ಅವರಿಗೆ ಉದ್ಯೋಗವನ್ನು ಕೊಡುವಂಥ ಭರವಸೆಯನ್ನು ಮಾತ್ರ ಅಲ್ಲ ಖಂಡಿತವಾಗಿಯೂ ಅವರಿಗೆ ಈ ಕೆಲಸವನ್ನು ಕಲ್ತರೆ ನಮ್ಮ ದೇಶದಲ್ಲೇ ನಮ್ಮ ರಾಜ್ಯದಲ್ಲೇ ಅವರಿಗೆ ಬೇಕಾದಷ್ಟು ಅವಕಾಶ ಇದೆ ಈ ಶಿಕ್ಷಣವನ್ನು ಪಡೆದರೆ ಅವರು ಯಾರೂ ವಂಚಿತರಾಗುವುದಿಲ್ಲ ಒಂದು ಒಳ್ಳೆಯ ಶಿಕ್ಷಣ ಪಡೆದಾಗ್ತದೆ ಆದರೆ ನಮ್ಮ ಸಂಸ್ಥೆಯಿಂದಲೇ ಅವರಿಗೆ ಬೇರೆ ಬೇರೆ ಕಡೆಗಳಲ್ಲಿ ಉದ್ಯೋಗ ಕೊಡುವಂತಹ ಭರವಸೆಯನ್ನು ಕೂಡ ನಮ್ಮ ಎಂ ಡಿ ಅವರು ಈಗಾಗಲೇ ಹೇಳಿದ್ದಾರೆ ಹೌದು ಇದರಲ್ಲಿ ನಾವು ನಮ್ಮ ಇಂಟೆನ್ಷನ್ ಅಂದರೆ ನಾವು ಎಲ್ಲ ಇಂಡಸ್ಟ್ರಿಯಲ್ಸ್ ಎಲ್ಲ ವರ್ಟಿಕಲ್ ಇಂಡಸ್ಟ್ರಿ ಅಂದರೆ ನಮ್ಮ ಇಲ್ಲೇ ಯಾವುದೆಲ್ಲ ಲಿಫ್ಟ್ ಕಂಪನಿ ಇದ್ದಾರೆ ಅವ್ರ ಹತ್ರ ಎಲ್ಲ ಮಾತು ಮಾತಾಯಿತು ನಿಮಗೆ ಗೊತ್ತಿರ್ಬೋದು ಇವತ್ತು ಲಾಂಚಲ್ಲಿ ಎಲ್ಲ ಕಂಪ್ನಿ ಅವರು ಬಂದಿದ್ದಾರೆ ಅವರೆಲ್ಲ ತುಂಬ ರಿಕ್ವೈರ್ಮೆಂಟ್ಸ್ ಇದೆ ಅವರೆಲ್ಲ ನಮಗೆ ತುಂಬ ರಿಕ್ವೈರ್ಮೆಂಟ್ಸ್ ಕೊಟ್ಟಿದ್ದಾರೆ ಇದರ ಇಂಡಸ್ಟ್ರಿಯಲ್ಲಿ ಎಕ್ಸ್ಪರ್ಟೈಸ್ ಯಾರು ಇಲ್ಲ ಸೊ ಅವರಿಗೆ ನಾವು ಎಕ್ಸ್ಪರ್ಟ್ ಮಾಡಿ ಅವರಿಗೆ ಕೊಡಬೇಕಂತ ಅವರು ಸಹ ನಮಗೆ ರಿಕ್ವೈರ್ಮೆಂಟ್ಸ್ ಕೊಟ್ಟಿದ್ದಾರೆ ಆ ಬೇಸಲ್ಲಿ ನಾವು ಇಲ್ಲಿ ಮತ್ತು ಗ್ಲೋಬಲ್ಲಿ ಔಟ್ಸೈಡ್ ದ ಕಂಟ್ರಿ ನಾವು ಹೊರಗೆ ದೇಶದಲ್ಲಿ ಸಹ ನಮಗೆ ತುಂಬ ರಿಕ್ವೈರ್ಮೆಂಟ್ಸ್ ಇದೆ ಟ್ರೈನ್ ಮಾಡಿ ಕಲಿ ಜನಗಳು ಬೇಕಂತ ರಿಕ್ವೈರ್ಮೆಂಟ್ಸ್ ಬೇಕು ಇದರ ಟ್ರೈನ್ಡ್ ಸ್ಟಾಫ್ ಈ ಇಂಡಸ್ಟ್ರಿಯಲ್ಲೇ ಇಲ್ಲ ಅದು ನೋಡಿ ಅದು ಕಲಿತು ಮತ್ತೆ ಅದನ್ನ ಅದಕ್ಕೆ ಬೇಕಾದ ಡೀಟೇಲ್ ಎರಡು ಮೂರು ಮೂರು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೇವೆ ನಾವು ಇದರ ಕೋರ್ಸನ್ನು ಕರಿಕ್ಯುಲಮ್ ಪ್ರಿಪೇರ್ ಮಾಡಲಿಕ್ಕೆ ನಮ್ಮ ಇಂಡಸ್ಟ್ರಿಯವರ ಸಿ ಒಬ್ರು ತುಂಬ ತುಂಬ ಟೀಮಲ್ಲಿ ಮಾಡಿ ಅವರೊಂದು ಒಂದು ಇದರಲ್ಲಿ ಬುಕ್ಸ್ ಇದು ಮುಂಚೆ ಏನಾಗಿದೆ ಅಂದರೆ ಯಾರದು ಸ್ವಲ್ಪ ಏನಾದರೂ ಟ್ರೈನಿಂಗ್ ಐ ಟಿ ಐ ಕ್ಲೋಸ್ ಇದ್ದಾರೆ ಮತ್ತೆ ಅವ್ರು ಹೋಗ್ತಾರೆ ಪರ್ಟಿಕ್ಯುಲರ್ ಮತ್ತೆ ಅವರಲ್ಲಿ ಎಕ್ಸ್ಪೀರಿಯನ್ಸ್ ಆಗಿ ಬರೋದು ಅವ್ರಿಗೊಂದು ಪರ್ಟಿಕ್ಯುಲರ್ ಕೋರ್ಸ್ ಅಂತ ಇಲ್ಲ ಇದು ಫಸ್ಟ್ ಇಂಡಿಯಾದಲ್ಲಿ ಫಸ್ಟ್ ಇಂಡಸ್ಟ್ರಿ ಸ್ಪೆಷಲಿ ಫಾರ್ ವರ್ಟಿಕಲ್ ಇಂಡಸ್ಟ್ರೀಸ್ ಅಂದರೆ ಲಿಫ್ಟ್ ಇಂಡಸ್ಟ್ರಿ ನಾವು ವರ್ಟಿಕಲ್ ಟ್ರಾನ್ಸ್ಪೋರ್ಟ್ ಅಂತ ಕರಿತೇವೆ ಆ್ಯಕ್ಚುಲಿ ಇದರ ವರ್ಡ್ ವರ್ಟಿಕಲ್ ಟ್ರಾನ್ಸ್ಪೋರ್ಟ್ ನಾವು ನಮ್ಮ ಇದು ವರ್ಡಿಗೆ ಲಿಫ್ಟ್ ಅಂತ ಹೇಳ್ತಾರೆ ಎಲಿವೇಟರ್ ಅಂತ ಕರೀತಾರೆ ಸೈಂಟಿಫಿಕ್ ವರ್ಡ್ ಅಂದ್ರೆ ವರ್ಟಿಕಲ್ ಟ್ರಾನ್ಸ್ಪೋರ್ಟೇಶನ್ ಥ್ಯಾಂಕ್ ಯು ವೆಲ್ಕಮ್